ಸ್ನೇಹಿತರೆ, ವರ್ತುಳಕ್ಕೆ ಸಂಬಂಧಿಸಿದ ಮತ್ತೊಂದು ಪ್ರಶ್ನೆಯನ್ನು ತೆಗೆದುಕೊಂಡು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಪ್ರಶ್ನೆ ಈ ರೀತಿ ಇದೆ. ಒಂದು ವರ್ತುಳದ ತ್ರಿಜ್ಯ ಇಪ್ಪತ್ತೊಂದು ಸೆಂಟಿಮೀಟರ್ ಇದೆ. ಅದರ ಪರಿಘದಷ್ಟು ಪರಿಮಿತಿಯನ್ನು ಹೊಂದಿರುವ ಸಮಭುಜ ತ್ರಿಕೋನದ ಒಂದು ಭುಜದ ಉದ್ದ ಎಷ್ಟು ಅಂತ. ಆಪ್ಷನ್ ಒಂದು ನಲವತ್ತ್ನಾಲ್ಕು ಸೆಂಟಿಮೀಟರ್, ಆಪ್ಷನ್ ಎರಡು ನಲವತ್ತೇಳು ಸೆಂಟಿಮೀಟರ್, ಆಪ್ಷನ್ ಮೂರು ಮೂವತ್ತೆಂಟು ಸೆಂಟಿಮೀಟರ್, ಆಪ್ಷನ್ ನಾಲ್ಕು ಐವತ್ತಾರು ಸೆಂಟಿಮೀಟರ್. ಇಲ್ಲಿ ವರ್ತುಳದ ತ್ರಿಜ್ಯ ಅಂದರೆ ರೇಡಿಯಸ್ ಇಪ್ಪತ್ತೊಂದು ಸೆಂಟಿಮೀಟರ್ ಆದರೆ ವ್ಯಾಸ ಅಂದರೆ ಡಯಾಮೀಟರ್ ಅದರ ಎರಡು ಪಟ್ಟು ಅಂದರೆ ನಲವತ್ತೆರಡು ಸೆಂಟಿಮೀಟರ್ ಎಂದರ್ಥ. ಈ ಪ್ರಶ್ನೆಯಲ್ಲಿ ವರ್ತುಳದ ಪರಿಘದಷ್ಟು ಪರಿಮಿತಿಯನ್ನು ಹೊಂದಿರುವ ಸಮಭುಜ ತ್ರಿಕೋನ ಅಂತ ಹೇಳಿರುವುದರಿಂದ ವರ್ತುಳದ ಪರಿಘವನ್ನು ಮೊದಲು ನಾವು ಕಂಡುಹಿಡಿಯಬೇಕು. ವರ್ತುಳದ ಪರಿಘ ಮತ್ತು ವ್ಯಾಸ ಇವು ಯಾವಾಗಲೂ ಇಪ್ಪತ್ತೆರಡು ಛೇದ ಏಳು ಈ ಅನುಪಾತದಲ್ಲಿ ಇರುತ್ತವೆ. ಅಂದರೆ ಪರಿಘ ಇಪ್ಪತ್ತೆರಡು ಸೆಂಟಿಮೀಟರ್ ಎಂದಾದಲ್ಲಿ ವ್ಯಾಸ ಏಳು ಸೆಂಟಿಮೀಟರ್ ಇರುವುದು. ಹಾಗಾದರೆ ಈ ಪ್ರಶ್ನೆಯಲ್ಲಿ ವ್ಯಾಸ ನಲವತ್ತೆರಡು ಸೆಂಟಿಮೀಟರ್ ಅಂತ ನಮಗೆ ಕಂಡು ಬಂದಿದೆ. ಇಲ್ಲಿ ನಲವತ್ತೆರಡು ಇದು ಏಳರ ಆರು ಪಟ್ಟು ಇದೆ. ಹಾಗೆಯೇ ಇಪ್ಪತ್ತೆರಡರ ಆರು ಪಟ್ಟು ಪರಿಘ ಇರುತ್ತದೆ. ಅಂದರೆ ಒಂದೂರ ಮೂವತ್ತೆರಡು ಸೆಂಟಿಮೀಟರ್ ವರ್ತುಳದ ಪರಿಘ ಇರುತ್ತದೆ. ವರ್ತುಳದ ಪರಿಘದಷ್ಟು ಸಮಭುಜ ತ್ರಿಕೋನದ ಪರಿಮಿತಿ ಅಂತ ಪ್ರಶ್ನೆಯಲ್ಲಿ ಹೇಳಲಾಗಿದೆ. ಹೀಗಾಗಿ ಸಮಭುಜ ತ್ರಿಕೋನದ ಪರಿಮಿತಿಯು ಸಹ ಒಂದೂರ ಮೂವತ್ತೆರಡು ಆಗಿರುತ್ತದೆ. ಪ್ರಶ್ನೆಯಲ್ಲಿ ಆ ಸಮಭುಜ ತ್ರಿಕೋನದ ಒಂದು ಭುಜದ ಉದ್ದವನ್ನು ಕೇಳಲಾಗಿದೆ. ಸಮಭುಜ ತ್ರಿಕೋನದ ಒಟ್ಟು ಪರಿಮಿತಿ ಒಂದೂರ ಮೂವತ್ತೆರಡು. ಆ ತ್ರಿಕೋನದ ಮೂರು ಭುಜಗಳು ಸಮಾನವಾಗಿರುವುದರಿಂದ ಡಿವೈಡೆಡ್ ಬೈ ಮೂರು is equal to ನಲವತ್ತ್ನಾಲ್ಕು ಸೆಂಟಿಮೀಟರ್. ಅಂದರೆ ಆ ಸಮಭುಜ ತ್ರಿಕೋನದ ಒಂದು ಭುಜದ ಉದ್ದ ನಲವತ್ತ್ನಾಲ್ಕು ಸೆಂಟಿಮೀಟರ್ ಎಂದರ್ಥ.